ನಮ್ಮ ಗುರುಕುಲದಲ್ಲಿ ಮಕ್ಕಳು ಕಣ್ಣು ಕಟ್ಕೊಂಡು ಗ್ರಂಥಗಳನ್ನು ಓದ್ತಾರೆ ನಮ್ಮ ಮಕ್ಕಳು.
Five hundred. ಮತ್ತೆ ದೂರದಿಂದ ಇಟ್ಕೊಂಡು ಓದ್ಲೂಬಹುದು.
ಶ್ರಮಿಕರ ಬದುಕು ಹಸನಾದರೆ ದೇಶದ ಅಭಿವೃದ್ಧಿ ಸಾಧ್ಯ.
Eight seven eight seven eight four eight seven eight four zero seven.
Okay.
ಈಗ ಕ್ಯಾಮ್ರಾನ ಮುಚ್ಚಿಬಿಟ್ಟು ಸಿಗ್ನಲ್ ಕಾಣಬೇಕು ಅಂತಂದ್ರೆ ಹೆಂಗೆ?
Five hundred rupees का नोट है।
ಯಾವುದೋ ಒಬ್ಬ ಸ್ವಾಮೀಜಿ ಹೇಳ್ತಾ ಇದ್ರು, ದಿವ್ಯ ದೃಷ್ಟಿಯಿಂದ ನಮ್ಮ ಮಕ್ಕಳು ವಸ್ತುಗಳ ಇರುವಿಕೆಯನ್ನು ಕಂಡುಹಿಡಿತಾರೆ, ಕಣ್ಣು ಮುಚ್ಕೊಂಡು ಓದ್ತಾರೆ, ಕಲರ್ ಕಂಡುಹಿಡಿತಾರೆ, ಬರೀತಾರೆ, ನಮ್ಮ ಮನೆಯ ಕಪಾಟಲ್ಲಿರುವ ವಸ್ತುವನ್ನ ಇಲ್ಲಿಂದಲೇ ಹೇಳ್ತಾರೆ ಅಂತ ಹೇಳಿ ಬಹಳ ಪ್ರಚಾರ ತಗೊಂಡ್ರು. ಈಗ ಪ್ರಚಾರದ ಅತ್ಯಂತ ಸುಲಭವಾಗಿ ಸಿಗುವಂಥ ಸಾಧನ ಸಾಮಾಜಿಕ ಜಾಲತಾಣ. ನಮ್ಮ ಕೈಲಿ ಮೊಬೈಲ್ ಇದೆ. ಏನು ಹೇಳಿದ್ರು ಜನ ಕೇಳ್ತಾರೆ ಅಂತ ನಾವು ತಿಳ್ಕೊಂಬಿಟ್ಟಿದ್ದೀವಿ. ನಾವು ಹೇಳಿದ್ದೆಲ್ಲ ಸತ್ಯ ಅಂತ ತಿಳ್ಕೊಂಬಿಟ್ಟಿದ್ದೀವಿ. ಅದು ಕಣ್ಣು ಮುಚ್ಕೊಂಡು ಓದೋದು, ದಿವ್ಯ ದೃಷ್ಟಿಯಿಂದ ಓದೋದು ಪುರಾಣದಲ್ಲೇ ಇದೆ, ಇದನ್ನು ನಂಬಬೇಕು, ಇದು ನಮ್ಮ ಧರ್ಮ ಅಂತ ಹೇಳ್ತಾರೆ. ಹಾಗಾದರೆ ಆಗಿದ್ದಾಗ ನಮ್ಮ ದೇಶದಲ್ಲಿ ಲಕ್ಷಾಂತರ ಜನ ಕಣ್ ಕಾಣದಲ್ಲೇ ಇದ್ದಾರೆ ಇದ್ದಾರೆ ಅವ್ರಿಗೆ ಯಾಕೆ ಆ ವಸ್ತುವಿನ ಇರುವಿಕೆ ಕಾಣಿಸಕ್ಕಾಗ್ತಿಲ್ಲ? ಕೋಟಿಗಟ್ಟಲೆ ಬ್ಲ್ಯಾಕ್ ಮನಿ ತುಂಬಿ ತುಳುಕ್ತಾ ಇದೆ, ಅದ್ರ ಬಗ್ಗೆ ಅವರು ಯಾಕೆ ಕೇಳಕ್ಕಾಗಲಿಲ್ಲ? ನಮ್ಮ ದೇಶದ ಮೇಲೆ ನುಗ್ಗುವಂಥ ಭಯೋತ್ಪಾದಕರಿದ್ದಾರೆ, ಅವ್ರು ಎಲ್ಲೆಲ್ಲಿ ಅಡಿಕೊಂಡಿದ್ದಾರೆ ಅಂತ ಇಲ್ಲೇ ದಿವ್ಯ ದೃಷ್ಟಿಯಿಂದ ಹೇಳ್ಬೋದಲ್ವಾ? ಧರ್ಮಕ್ಕೂ ಈ ಸಣ್ಣ ತಂತ್ರಕ್ಕೂ ತಳುಕಾಕೋದು ಎಷ್ಟು ಮಟ್ಟಿಗೆ ಸತ್ಯ? ಬನ್ನಿ ನೋಡೋಣ. ನಮ್ಮ ಹುಡುಗ ಇದ್ದಾನೆ, ಅವನ ಕೈಲಿ ನಾನು ಕೆಲವು ವಸ್ತುಗಳನ್ನ ಇರುವಿಕೆಯನ್ನು ಹೇಳಿಸ್ತೀನಿ. ನೋಡಿ, ನೀವು ನೋಡ್ತಾ ಇದ್ದೀರಿ, ಕಾಯನ್ನಿದೆ, ಇದು ಕಾಯನ್. ಆ ಕಾಯನ್ ಮೇಲೆ ಈ ಮೈದಾ ಹಾಕಿದ್ದೀನಿ. ಕರೆಕ್ಟಾಗಿ ಅಬ್ಸರ್ವ್ ಮಾಡಿ. ಕಾಯನ್ ಕಾಯನ್ ಮೇಲೆ ಮೈದಾ ಉದಾ ಇಲ್ಲಿ ಇಟ್ಕೊಳ್ಳಿ ಒಂದು ಕೈಲಿ. ನೆಕ್ಸ್ಟ್ ಇಲ್ಲೂ ಕೂಡ ನೋಡಿ ಇದೆ, ಇಲ್ಲೂ ಹಿಂಗಿಟ್ಕೊಳ್ಳಿ. ಕಾಯನ್ ಕಟ್ಟಿ ಹಾಕಿದ್ದೀನಿ, ಕಾಯನ್ ಮೇಲೆ ಮೈದಾ ಐತೆ, ಹಾಗೆ ಇಟ್ಕೊಂಡಿದ್ದಾನೆ. ಹಾಗೆ ಕೈ ತೆಗಿ, ಹಾಂ ಹಾಂ ಅದು ಹಂಗೆ ಇರಬೇಕು, ಬಿಗಿಯಾಗಿ ಕಟ್ಟಿದ್ದೀನಿ ನೋಡಿ, ಏನೂ ಕಾಣಿಸ್ಬಾರ್ದು. ಮೈದಾ ಇಲ್ಲೆಲ್ಲ ಪೂರ್ತಿ ಮಾಡಿದ್ದೀನಿ. ಇನ್ನೂ ಒಂದು ಬಟ್ಟೆ ಕಟ್ತಾ ಇದ್ದೀನಿ ನೋಡಿ, ಮೂಗಲ್ಲಿ ಉಸಿರಾಡ್ಕೊಳ್ಳೋಕ್ಕೆ ಜಾಗ ಬಿಟ್ಟಿದ್ದೀನಿ ನೋಡಪ್ಪ.
ಹ್ಮ್.
ಇದೆಷ್ಟು ಏನಾರು ಕಾಣಿಸ್ತಾ ಇದೆಯಾ?
ಇಲ್ಲ.
ಇದೆಷ್ಟು ಏನಾರು ಕಾಣಿಸ್ತಾ ಇದೆಯಾ ನೋಡಿ.
ಇಲ್ಲ.
ಇದೇನಿದು ಗೊತ್ತಿಲ್ಲ, ಮಾತಾಡಬೇಕು. ಇದೇನಿದು ಗೊತ್ತಿಲ್ಲ.
ಗೊತ್ತಿಲ್ಲ.
ಉದಾತ್, ನಿನ್ನ ಕೈಲಿ ಒಂದು ಬಾಲ್ ಕೊಡ್ತಾ ಇದ್ದೀನಿ, ಇಟ್ಕೋ.
ಹ್ಮ್. ಯಾ.
ಈ ಬಾಲ್ ಕೊಟ್ಟಿದ್ದೀನಿ, ಸರಿಯಾಗಿ ಅಬ್ಸರ್ವ್ ಮಾಡಿ. ಇದು ಯಾವ ಕಲರ್ ಅಂತ ಹೇಳಕ್ಕೆ ಸಾಧ್ಯ ಆಗತ್ತಾ ನೋಡಿಕೊಂಡು ನೋಡಿ, ಯಾವ ಕಲರ್ ಅಂತ ಅಬ್ಸರ್ವ್ ಮಾಡಿ ಹೇಳಿ.
Red,
Very good, red ಅಂತ ಹೇಳಿದ್ದಾನೆ. ಎಸ್, ಇನ್ನೊಂದು ಬಾಲನ್ನು ಕೊಡ್ತಾ ಇದ್ದೀನಿ, ಇದನ್ನು ಇಟ್ಕೊಳ್ಳಿ.
blue,
very good, ನೋಡಿದ್ದೀರಿ ನೀವು. ಮತ್ತೆ ಈ ಬಾಲ್ ನೋಡಿ, ಇಟ್ಕೊಳ್ಳಿ. ಇದ್ಯಾವ ಬಾಲು?
red,
Very good. ಈಗ ಮತ್ತೊಂದು ಬಾಲ್ ಕೊಡ್ತಾ ಇದ್ದೀನಿ, ಇಟ್ಕೊಳ್ಳಿ, ನೋಡಿ ಇದು ಯಾವ ಕಲರ್? ಕರೆಕ್ಟಾಗಿ ಯೋಚನೆ ಮಾಡಿ, ಯೋಚನೆ ಮಾಡಿ ಹೇಳಿ.
green.
Green. Super super. ನೋಡಿ ನೀವು ಹೇಳ್ತಾ ಇದ್ದೀರಿ.
ಬೇಕಾದದ್ದನ್ನ ಬೇಕಾದಲ್ಲಿಂದ ನೋಡಿ ತಿಳಿಸಬಹುದು. ಆ ವಿದ್ಯೆ ಇನ್ನೂ ಜೀವಂತವಾಗಿದೆ ನಮ್ಮ ದೇಶದಲ್ಲಿ. ಇದನ್ನ ಮಾಡಬಹುದು.
ಅವ್ರು ಹೇಳ್ತಾ ಇದ್ರು, ನಮ್ಮ ಮಕ್ಕಳು ಕಣ್ಣು ಮುಚ್ಕೊಂಡು ಮನೆಯಲ್ಲಿರುವ ಮನೆಯಲ್ಲಿರುವ ಕಪಾಟಿನಲ್ಲಿರುವ ವಸ್ತುಗಳನ್ನು ಹೇಳ್ತಾರೆ. ಇದು ಬೇರೆ ಧರ್ಮಕ್ಕೆ ಬೇರೆ ತಳ್ಕತ್ತಾರೆ. ಧರ್ಮ ಎಲ್ಲಿ, ತಂತ್ರ ಎಲ್ಲಿ, ಜ್ಞಾನ ಎಲ್ಲಿ? ಈಗ ನೋಡೋಣ, ನಮ್ಮ ಹುಡುಗ ಇಲ್ಲಿ ಕೂರಿಸಿದ್ದೀನಿ, ನೀವು ಹೇಳ್ದಂಗೆ ಬಟ್ಟೆ ಎಲ್ಲ ಮುಚ್ಚಿಸಿದ್ದೀನಿ, ಬಂದೋಬಸ್ತಾಗಿದೆ, ಕಣ್ಣು ಕಾಣಿಸ್ತಾ ಇಲ್ಲ. ಏನಾರು ಕಾಣಿಸ್ತಾ ಇದೆ ನೋಡಪ್ಪ, ಸುಳ್ಳು ಹೇಳ್ಬಾರ್ದು, ಸತ್ಯ ಹೇಳಬೇಕು ಹುಡುಗರು, ಸುಳ್ಳು ಹೇಳ್ಬಾರ್ದು ಯಾವತ್ತು ಹುಡುಗರು, ಸುಳ್ಳು ಹೇಳ್ಬಾರ್ದು.
ಇಲ್ಲ
ಸುಳ್ಳು ಹೇಳ್ತಾ ಇದೀಯಾ?
ಇಲ್ಲ ಇಲ್ಲ.
ಸುಳ್ಳು ಹೇಳ್ತಾ ಇದೀಯಾ? ಇಲ್ಲ. ಈಗ ನಾನು ಈ ವಸ್ತು ಒಂದು ನೋಟ್ಗಳನ್ನ ಇಟ್ಕೊಂಡಿದ್ದೀನಿ. ಈ ನೋಟ್ ತಗೋ, ಇಟ್ಕೋ, ಇದನ್ನು ಕ್ಲೀನಾಗಿ ಅಬ್ಸರ್ವ್ ಮಾಡು.
Five hundred,
Very good. Next ಈ ನೋಟ್ ನೋಡಿ, ಸರಿಯಾಗಿ ಅಬ್ಸರ್ವ್ ಮಾಡಿ ಹೇಳಿ.
hundred,
ಈ ನೋಟ್ ನೋಡಿ,
two hundred,
Very good. ನಿಮ್ಗೇನೋ ಕಾಣಿಸ್ತಾ ಇದೆ ಅನಿಸ್ತಾ ಇದೆ ನನಗೆ. ನೋಡೋಣ, ಈಗ ಬದಲಾವಣೆ ಮಾಡಿಕೊಡ್ತೀನಿ. ಇದು ಕ್ಲೀನಾಗಿ ಅಬ್ಸರ್ವ್ ಮಾಡಿ.
five hundred,
S, ನೋಡೋದ್ರಲ್ಲ, ಆ ಹುಡುಗ ಬದಲಾಯಿಸ್ಕೊಟ್ಟಿದ್ದೀನಿ ಎಲ್ಲದನ್ನೂ. ನೋಡೋಣ, ನೀನು ಹಿಂಗೆ ಇಟ್ಕೋಬೇಕಪ್ಪ. ಇಲ್ಲಿ ಇಟ್ಕೊಂಡೆ ನಾನು ಕೈ ಎತ್ತ ಮೇಲೆ, ಕೈ ಎತ್ ಇಲ್ಲಿ ಈ ಸ್ಪರ್ಶ ಜ್ಞಾನ ನೋಡು, ನೀನು ನೋಡಿಕೊಂಡು ತಡ್ಕೊ, ಇದೆಷ್ಟು ಅಂತ ಹೇಳೋಕ್ಕಾಗತ್ತೆ ನೋಡು. ನಿನಗೆಲ್ಲೋ ಇಲ್ಲಿ ಕೆಳಗಡೆ ಕಾಣಿಸ್ಬೋದು, ಹಾಗೆ ಹೀಗೆ ಅನಿಸುತ್ತೆ ನೋಡು. ಎಷ್ಟದು?
Five hundred.
S. ಇದು ನಾನು ಇಲ್ಲಿಂದ ದೂರದಿಂದ ಹೇ ಇದು ಮಾಡ್ತೀನಿ, ನೋಡೋದು ಎಷ್ಟಿರ್ಬೋದು?
Hundred.
Very good. ಈಗ ಇದನ್ನು ಇಟ್ಕೋತೀನಿ, ದೂರದಿಂದ ಇಟ್ಕೋತೀನಿ.
Two hundred.
Very good. ಇದನ್ನು ಹಿಂಗೆ ಇಟ್ಕೊಂಡಿರ್ತೀನಿ, ಎಷ್ಟಿರ್ಬೋದು?
Fifty.
Very good, thank you. ಎಲ್ಲ ವಸ್ತುಗಳ ಇರುವೆ ನೋಟುಗಳ ಬಗ್ಗೆ ಆತ ಹೇಳಿದ್ದಾನೆ. ಇನ್ನೂ ಅವರು ಹೇಳ್ತಿದ್ರು ಮುಂದುವರೆದು ಕಪಾಟಲ್ಲಿರೋ ವಸ್ತುಗಳ ಬಗ್ಗೆ ಹೇಳ್ತಾರೆ ಅಂತ. ಹಾಗಾದ್ರೆ ನೋಡೋಣ, ಈ ಹುಡುಗಂಗೆ ನಾನು ಬರಿತೀನಿ, ಏನಾರ ಗೊತ್ತಾಗತ್ತಾ ಅಂತ. ಸ್ನೇಹಿತರೆ, ಪೇಪರ್ ಇದೆ, ಇದೇನಾದ್ರು ಕಾಣಿಸುತ್ತ ನೋಡು, ಮುಟ್ಟಿ ನೋಡಿ, ಇಲ್ಲಿ ತಗೋ, ಟಚ್ ಮಾಡು, ಏನಾದ್ರು ಕಾಣಿಸುತ್ತಾ?
ಇಲ್ಲ.
ಇಲ್ಲ. ಇದೇನು ಅಂತ ಗೊತ್ತಾಗತ್ತಾ ನೋಡಿ? ಪೆನ್.
Pen.
ಸರಿ, ಈಗ ಇಲ್ಲಿ ಒಂಚೂರು ಬರಿತೀನಿ ಉದಾತ್, ನೀವು ಓದಬೇಕು.
Yeah. Hmm.
ಇಂಗ್ಲೀಷ್ ಓದ್ತೀರಾ? ತೊಗೊಳ್ಳಿ, ಇಟ್ಕೊಳ್ಳಿ, ಓದಿ,
What is worksheet?
ಜೋರಾಗಿ ಹೇಳಿ.
What is worksheet?
ಆ ಕಡೆ ಹಂಗೆ ತೋರಿಸಿ ಜನಕ್ಕೆ. Very good. ಹಾಂ, ಆ ಕಡೆ ಇಟ್ಬಿಡಿ. ಎಸ್, ಓದಿ, ತಗೊಳ್ಳಿ.
The earth is big.
Very good, ತೋರಿಸಿ ಅಲ್ಲಿ. ಇದನ್ನು ಓದಿ,
Siddaganga Swamiji.
ಆ ಕಡೆ ತೋರಿಸಿ. ನೋಡಿ, ಎರಡನೇ ಕ್ಲಾಸಿನ ಹುಡುಗ ನಾವೇನು ಪೇಪರಲ್ಲಿ ಬರೆದಿದ್ದೀವಿ ಅದನ್ನು ಹೇಳ್ತಾನೆ. ಮಕ್ಕಳು ಸುಳ್ಳು ಹೇಳ್ತಾವ? ಮಕ್ಕಳಿಗೆ ನಾವೇನು ಹೇಳ್ಕೊಡ್ತೀವಿ ಅದನ್ನು ಹೇಳ್ತವೆ. ಏನು ಫೀಡ್ ಮಾಡ್ತೀವಿ ಅದನ್ನು ಕಕ್ತೇವಷ್ಟೇ. ಆದರೆ ಹೇಳ್ಕೊಡ್ಬೇಕಾದ ಸರಿಯಾಗಿ ಹೇಳ್ಬೇಕು. ಇವತ್ತಿನ ಈ ಟೆಕ್ನಾಲಜಿ ಬೆಳೆದಾಗೆಲ್ಲ ಮಿಡ್ ಬ್ರೈನ್ ಟ್ರೈನಿಂಗ್ ಹೇಳ್ಕೊಡ್ತೀನಿ ಅಂತೇಳಿ ಹಗಲ್ ದರೋಡೆ ನಡೀತಾ ಇದೆ. ಅದರಲ್ಲೂ ಖಾಸಗಿ ಶಾಲೆಗಳಲ್ಲಿ ಒಂದು ರೀತಿಯ ಮಕ್ಕಳ ಮೇಲೆ ಮಾನಸಿಕ ಗದಪ್ರಹಾರ ನಡೀತಾ ಇದೆ. ಇಷ್ಟು ದೇವರು ಕೊಟ್ಟಂಥ I Q ಇದ್ದರು, ವರ್ಷಗಟ್ಟಲೆ ಸ್ಟ್ರಗಲ್ ಮಾಡಿದ್ರು, ಗಂಟೆಗಟ್ಟಲೆ ಓದಿದ್ರು, ಬ್ರೈನಲ್ಲಿ ಇಟ್ಕೊಳ್ಳೋದು ಕಷ್ಟ.
ಮುನ್ನೂರ ಅರವತ್ತೈದು ದಿನದ ಸ್ಟ್ರಗಲಿಂಗ್ ಕೇವಲ ಮೂರು ಗಂಟೆಯಲ್ಲಿ ಅದನ್ನು ಹೇಳಬೇಕು, ಬರಿಬೇಕು. ಆಗ್ತಾ ಇಲ್ಲ, ಕಷ್ಟ. ಮಕ್ಕಳನ್ನ ಹೇಗೆ ಬೆಳೆಸ್ತೀವಿ, ಮಕ್ಕಳ ಮನಸ್ಸನ್ನು ಹೇಗೆ ಮಕ್ಕಳ ಮನಸ್ಸಿಗೆ ತರಬೇತಿ ಕೊಡ್ತೀವಿ ಅನ್ನೋದ್ರ ಮೇಲೆ ನಿರ್ಧಾರ ಆಗುತ್ತೆ. ಇನ್ನೂ ಎರಡು ಕೆಲವು ವಸ್ತುಗಳನ್ನ ನಾನು ಪರೀಕ್ಷೆ ಮಾಡ್ತೀನಿ. ಈ ಹುಡುಗ ಹೀಗೆ ಇರ್ತಾನೆ. ನಾನು ಈಗ ನಮ್ಮ ಕೋಣೆ ಒಳಗಡೆ ಹೋಗ್ತೀನಿ. ಕಪಾಟಲ್ಲಿ ಏನಿದೆ ಅಂತ ನಾನು ತೆಗಿತೀನಿ. ಇವನು ಇಲ್ಲಿಂದಲೇ ಹೇಳ್ತಾನ ಹೇಗೆ ಅಂತ. ಉದತ್ತವ್ರೆ, ನಾನೀಗ ಬೀರು ಅಲ್ಲಿ ರೂಮ್ಗೆ ಹೋಗ್ತೀನಿ.
ಹಾ ಹಾ
ಆ ಕಟಾಲಿ ಕಪಾಟಲ್ಲಿ ತೆಗಿತೀನಿ, ಏನಿದೆ ಅಂತ ಹೇಳೋಕ್ಕಾಗತ್ತಾ?
ಇಲ್ಲ.
Very good.
ಆತ್ಮೀಯರೇ, ನಿಮ್ಮ ಸುತ್ತಮುತ್ತ ಈ ರೀತಿಯ ಸಮಸ್ಯೆಗಳಿಂದ ಬಳಲುತ್ತಿರುವ ಜನರಿದ್ದರೆ ಈ ಮೇಲ್ಕಂಡ ಮೊಬೈಲ್ ಸಂಖ್ಯೆಗೆ ಕರೆ ಮಾಡಿ ಅಪಾಯಿಂಟ್ಮೆಂಟ್ ತೆಗೆದುಕೊಳ್ಳಬಹುದು. ಪ್ರತಿ ಸೋಮವಾರ, ಬುಧವಾರ ಹಾಗೂ ಶುಕ್ರವಾರ ಮಧ್ಯಾಹ್ನ ಹನ್ನೆರಡರಿಂದ ಸಂಜೆ ಆರರ ತನಕ ಕ್ಲಿನಿಕ್ ತೆರೆದಿರುತ್ತದೆ. ನಮ್ಮ ಆಸ್ಪತ್ರೆಯ ವಿಳಾಸ: Doddaballapura T B circle, Lions dialysis ಆಸ್ಪತ್ರೆಯ ಕೆಳಭಾಗದಲ್ಲಿ ಇರುವ ಶೋಭಾ ನರರೋಗ ಹಾಗೂ ಆಪ್ತ ಸಮಾಲೋಚನಾ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಗೆ ತಾವು ಭೇಟಿ ನೀಡಬಹುದು. ಆಸ್ಪತ್ರೆಯನ್ನು ತಲುಪಲು ಸುಲಭವಾಗಲಿ ಎಂದು ಕಮೆಂಟ್ ಬಾಕ್ಸ್ನಲ್ಲಿ ಲೊಕೇಶನ್ ಪಿನ್ ಮಾಡಲಾಗಿದೆ. ಹೆದರಬೇಡಿ, ನಿಮ್ಮ ಜೊತೆ ನಾವಿದ್ದೇವೆ.